ರಾಜು, ರವಿ ನೋಡ್ದೇನು? ಆ, ರವಿ ಅವಾಗ್ಲಿಂದ ಕಾಣಿಸ್ತಾನೆ ಇಲ್ಲಪ್ಪ. ಒಂಚೂರು ರವಿ ಎಲ್ಲಿದ್ದಾನೆ ಅಂತ ನೋಡು.
ಸರಿ ಅಮ್ಮ, ಆಯಿತು, ನೋಡ್ತೀನಿ ತಗೊಳ್ಳಿ. ಹಾಂ, ನೋಡ್ಕೊಂಡು ಕರ್ಕೊಂಬರ್ತೀನಿ.
ರಾಜು ಅಣ್ಣ, ನಾನು ಬರ್ತೀನಿ ತಡೀರಿ. ರವಿ ಬ್ರೋ ಆವಾಗಲೇ ಅಲ್ಲಿ ನಿಂತಿದ್ರು, ನಾನು ನಿಮ್ ಜೊತೆ ಬರ್ತೀನಿ. ಅದಕ್ಕೆ ಇಲ್ಲಿ ಗಂಗಾ ಅದ್ಕೆನೂ ಕರ್ಕೋಬೋದಿತ್ತು.
ಹ್ಮ್, ಸರಿ ಕಣಪ್ಪ, ನಾನು ಹೋಗಿ ಗಂಗನ್ ಕಳಿಸ್ತೀನಿ, ನೀವಿಲ್ಲೇ ಇರ್ರಿ. ಗಂಗಂಗೂ ಕಳಿಸ್ತೀನಿ. ಆ, ಹೋಗಿ ರವಿನ ಕರ್ಕೊಂಬರ್ರಿ ಬೇಗ.
ಸರಿ ಕಣಮ್ಮ, ಆಯಿತು, ಗಂಗನ್ ಕಳಿಸು ಬೇಗ. ಏನು ಇಲ್ಲಿ ಬರೀ ಹುಡ್ಗಿರ್ ಕಲೆಕ್ಷನ್ನೇ ಇದೆಯಲ್ಲ, ಹುಡ್ಗರು ಬಟ್ಟೆ ಎಲ್ಲಿದೆಯಪ್ಪ?
ಹುಡ್ಗಿರ್ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ ಅಲ್ವೇನೆ ರಾಧಾ? ಹೌದು ಕಣೆ, ನಾನು ಅದನ್ನೇ ನೋಡ್ತಿದ್ದೀನಪ್ಪ. ಆ, ಎಲ್ಲ ಬಟ್ಟೆನೂ ಸೂಪರ್ ಆಗಿದೆ. ಇದ್ರಲ್ಲಿ ಯಾವ ತಗೋಬೇಕು ಯಾವ ಬಿಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಡ್ರೆಸ್ಗಳು ಟ್ರೆಂಡಿಂಗಲ್ಲಿದೆಯಪ್ಪ, ಯಾವ ಡ್ರೆಸ್ ತಗೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹಿಂಗೇ ನೋಡ್ಕೊಂಡು ಹೋಗೋಣ ತಡಿಯೇ ರಾಧಾ. ಇದರಲ್ಲಿ ಇನ್ನೂ ಬೆಸ್ಟ್ ಯಾವುದಾದ್ರೂ ಒಂದು ಡ್ರೆಸ್ ಸಿಕ್ಬೋದು, ನೋಡೋಣ. ಹಿಂಗೇ ನೋಡ್ತೀರ. ಹೌದು ರಮ್ಯಾ, ತುಂಬಾನೇ ಕಲೆಕ್ಷನ್ ಇದೆ, ಯಾವ್ದು ಆರಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಡೆ. ಅಮ್ಮ ದೇವ್ರೆ, ಸರಿಯಾಗಿ ನೋಡ್ಕೊಂಡ್ ಬರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮ್ಗೆ? ಈ ರೀತಿ ಆ, ಎಲ್ಲೋ ನೋಡ್ಕೊಂಡ್ ಬಂದು ಡಿಕ್ಕಿ ಹೊಡಿತೀರಲ್ಲ, ಗೊತ್ತಾಗಲ್ವಾ ನಿಮ್ಗೆ?
ಸೊ ಸಾರಿ ಸಾರಿ ಕಣ್ರಿ, ನಾನು ಆ ಕಡೆ ನೋಡ್ತಿದ್ದೆ, ಮಿಸ್ ಆಗಿ ಎಲ್ಲೋ ಡಿಕ್ಕಿ ಹೊಡೆದೆ. ಸಾರಿ ಕಣ್ರಿ, ಕ್ಷಮಿಸ್ಬಿಡ್ರಿ.
ಯಾಕಂದ್ರೆ ನೀವು ಇಲ್ಲಿ ಹುಡುಗಿರ್ ಕಲೆಕ್ಷನ್ ಹತ್ರ ಏನ್ ನಿಂತಿದ್ದೀರಾ? ಹುಡುಗಿರ್ ಬಟ್ಟೆ ಸಿಗೋ ಜಾಗದಲ್ಲಿ ಯಾಕೆ ನಿಂತಿದ್ದೀರಾ ನೀವು? ಗೊತ್ತಾಗಲ್ವಾ ನಿಮ್ಗೆ? ನೋಡಿದ್ರೆ ಒಳ್ಳೆ ಓದಿರೋ ತರ ಕಾಣಿಸ್ತೀರಾ. ಆ, ಹಿಂಗ್ ಈ ರೀತಿ ಬರಕ್ ನಾಚಿಕೆ ಆಗಲ್ವಾ ನಿಮ್ಗೆ?
ಹಲೋ ಮೇಡಮ್, ನಂಗೆ ಗೊತ್ತಾಗ್ಲಿಲ್ಲ ಕಣ್ರಿ ಯಾವ ಕಡೆ ಹೋಗೋದು ಅಂತ, ಹಾಗಾಗಿ ಈ ಕಡೆ ಬಂದೆ. ಸಾರಿ ಅಂತ ಕೇಳಿದ್ನಲ್ಲ, ಮತ್ತೆ ಯಾಕೆ ಈ ರೀತಿ ಬೈತಿದ್ದೀರಾ?
ಏನಾಯ್ತು ರಮ್ಯಾ, ಏನಾಯ್ತು? ಯಾಕೆ ಈ ರೀತಿ? ಯಾರ್ಯಾರು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅವ್ರ ಹತ್ರ? ಒಳ್ಳೆ ಇವರು ಎಲ್ಲೋ ನೋಡ್ಕೊಂಡ್ಬಂದು ನಂಗೆ ಹಿಂದ್ಗಡೆಯಿಂದ ಡಿಕ್ಕಿ ಹೊಡೆದ್ರು. ಹಾ, ಅದು ಅಲ್ದಲೆ ಈ ಹುಡುಗಿರ್ ಬಟ್ಟೆ ಸಿಗೋ ಜಾಗದಲ್ಲಿ ನಿಂತಿದ್ದಾರೆ, ಸ್ವಲ್ಪನೂ ನಾಚಿಕೆನೇ ಇಲ್ಲ. ಥೂ.
ಹಲೋ ಮೇಡಮ್, ನನಗೆ ಈ ಅಂಗಡಿ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ನಾನು ನಮ್ಮ ಫ್ಯಾಮಿಲಿ ಜೊತೆ ಬಟ್ಟೆ ತೊಗೊಳಕ್ಕೆ ಬಂದಿರೋದು. ನಾನು ಹುಡುಗರ ಕಲೆಕ್ಷನ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ ಅಷ್ಟೇ.
ಓಹೋ, ಏನ್ರಿ ಎಲ್ಲ ಮಾಡೋದು ಮಾಡ್ಬಿಟ್ಟು ಈಗ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀರಲ್ಲ. ನೋಡಕ್ ಒಳ್ಳೆ ಡೀಸೆಂಟ್ ಬಾಯ್ ತರ ಕಾಣಿಸ್ತಿದ್ದೀರಾ, ಈ ರೀತಿ ಮಾಡಕ್ ನಾಚಿಕೆ ಆಗಲ್ವಾ ನಿಮ್ಗೆ?
ಹಲೋ, ನಾನು ನಿಮ್ಮಿಬ್ರಿಗೆ ಎಷ್ಟು ಸತಿ ಹೇಳಲಿ, ನಂಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಮಿಸ್ ಆಗಿ ಒಂಚೂರು ತಗ್ಲತ್ತಪ್ಪ, ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಿದ್ದೀರಲ್ರಿ ನೀವಿಬ್ಬರು ಸೇರ್ಕೊಂಡು.
ಯಾಕೆ ರಾಜು ನನ್ನನ್ನು ಕರೆದ್ರಂತಲ್ಲ? ಅತ್ತೆ ಹೇಳಿದ್ರು ರಾಜು ನಿನ್ನನ್ನ ಕರೀತಿದ್ದಾನೆ ಅಂತ. ಯಾಕೆ ರಾಜು?
ಹೌದು ಕಣೆ, ಆ, ರವಿ ಎಲ್ಲಿದ್ದಾನೆ ನೋಡೋಣ ಬಾ. ರವಿ ಯಾವಾಗ್ಲಿಂದ ಕಾಣಿಸ್ತಿಲ್ವಲ್ಲ, ಅದಕ್ಕೆ ರವಿ ಕರ್ಕೊಂಬರೋಣ ಅಂತ ಹೋಗ್ತಿದ್ವಿ. ಪ್ರೀತಿ ಆ, ಅಣ್ಣ ಅದಕ್ಕೆಗೂ ಕರಿ ಅಂತ ಹೇಳಿದ್ಲಲ್ಲ, ಅದಕ್ಕೆ ಕರೆದ್ವಿ. ಬಾ ಹೋಗ್ಬಿಟ್ಟು ರವಿನ ಕರ್ಕೊಂಬರೋಣ. ರೀ, ನಾನು ನಿಮ್ಗೆ ಎಷ್ಟು ಸತಿ ಹೇಳೋದು ನಂಗೆ ಏನೂ ಗೊತ್ತಿಲ್ಲ ಅಂತ, ಯಾಕ್ರಿ ಸಣ್ಣ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಿದ್ದೀರಾ?
ಇದು ನಮ್ ರವಿ ಬ್ರೋದೆ ವಾಯ್ಸು. ಬಾಣ ನೋಡೋಣ. ಆ, ರವಿ ಬ್ರೋದು ಅವಾಗ್ಲಿಂದ ಇರೋ ವಾಯ್ಸ್ ಬರ್ತಿದೆ, ಬರ್ರಿ ನೋಡೋಣ ಬೇಗ ಬರ್ರಿ ಅದಕ್ಕೆ. ಹ್ಞೂ ಸರಿ ನಡಿ ಪ್ರೀತಿ. ಯಾಕೆ ರಮ್ಯಾ ಒಂದ್ ಮಾತಿಗೆ ಸುಮ್ಮನೆ ಬಿಡೆ, ಪಾಪ ಏನೋ ಗೊತ್ತಿದ್ದಲ್ಲೇ ತಗ್ಲುತ್ತು ಅಂತ ಹೇಳ್ತಿದ್ದಾನೆ, ಯಾಕೆ ಈ ರೀತಿ ಮಾತಾಡ್ತಿದೀಯ? ಈಗ ಸುಮ್ಮನೆ ನೀನು, ನಿಂಗೆ ಗೊತ್ತಾಗಲ್ಲ. ಈ ಥರ ಡೀಸೆಂಟ್ ಆಗಿರೋರನ್ನೆಲ್ಲ ಯಾವಾಗಲೂ ನಂಬಾರ್ದು. ಈ ಥರವರೆಲ್ಲ ಮಳ್ಳೆ ನಂಗಿರ್ತಾರೆ, ಏನೋ ಗೊತ್ತೇ ಇಲ್ವೇನೋ ಪಾಪದ ಹುಡುಗರು ಏನೋ ಆ ರೀತಿ ಇರ್ತಾರೆ. ಏ ನೋಡ ಎಷ್ಟು ಸ್ಮಾರ್ಟ್ ಆಗಿದೆ ಹುಡುಗ. ಆ ಹುಡುಗನ ಜೊತೆ ಜಗಳ ಆಡೋಕ್ಕೂ ಹೇಗೆ ಮನ್ಸು ಬರುತ್ತೆ ನಿಂಗೆ? ಓಹೋ, ನಮ್ಮ ರಾಧಾ ಮೇಡಮ್ಮು ಹಳಿ ತಪ್ಪು ಹೋಗ್ತಿರೋ ಹಾಗೆ ಕಾಣಿಸ್ತಿದೆ. ಹಾಂ, ಯಾಕೆ? ಥೂ, ನಂಗೇನೋ ಅಂತಾರೆ ಇಂಟ್ರೆಸ್ಟ್ ಇಲ್ಲಪ್ಪ. ಅವನೇನು ನಮ್ಮನ್ನು ನೋಡ್ತಿಲ್ಲ, ನಿನ್ನನ್ನೇ ನೋಡ್ತಿರೋದು ಅದಕ್ಕೆ. ಹೌದಾ ರೀ, ನೀವು ಇನ್ನೂ ಇಲ್ಲೇ ನಿಂತಿದ್ದೀರಾ? ಸಾರಿ ಕೇಳಾಯ್ತಲ್ಲ, ಹೋಗ್ರಿ ಇನ್ನ. ಮತ್ತೆ ಯಾಕೆ ಇನ್ನೂ ಇಲ್ಲೇ ನಿಂತಿದ್ದೀರಾ?
ಯಾಕೋ ರವಿ, ಏನಾಯ್ತು?
ಹಾ ರಾಜು ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ಗಂಗಾ ನಮ್ಮ ಗಂಗಾ ಹೇಗಿದ್ದಾಳೆ? ಆ, ಏನು ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲಪ್ಪ ಗಂಗಂದು. ನಾನೇನೋ ಮದುವೆ ಆಗಿ ನಮ್ಮ ಫ ಗಂಗಾ ನಮ್ಮನ್ನ ಮರ್ತ್ಬಿಟ್ಲು ಅಂತ ತಿಳ್ಕೊಂಡಿದೀವಿ ರಾಜು.
ಏ ಹಾಗೇನಿಲ್ಲ ಕಣ್ರಿ, ಆ, ಗಂಗಾ ಇಲ್ಲೇ ಇದ್ದಾರೆ, ನಮ್ಮ ಜೊತೆನೇ ಬಂದಿದ್ದಾರೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಶಾಪಿಂಗಿಗೆ ಬಂದಿದ್ವಿ ಕಣ್ರಿ, ಸೀರೆ ಅದು ತೊಗೊಳಕ್ಕೆ ಅಂತ. ಇಲ್ಲಿ ಪಕ್ಕದ ಅಂಗಡಿಯಲ್ಲೇ ಇದ್ವಿ. ಇಲ್ಲಿ ನನ್ನ ತಮ್ಮ ರವಿದು ಸೌಂಡ್ ಬರ್ತಿತ್ತಲ್ಲ, ಹಾಗಾಗ್ಬಿಟ್ಟು ಇವನಿಗೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ.
ಯಾರು ನಿಮ್ಮ ತಮ್ಮ ರಾಜು ಎಲ್ಲಿ?
ಇವನೇ ಕಣ್ರಿ ನನ್ನ ತಮ್ಮ, ಫಾರಿನಲ್ಲಿ ಓದ್ತಿರೋದು. ಇವನ ಹೆಸರು ರವಿ ಅಂತ. ನಾನು ನಿಮ್ಮನ್ನೆಲ್ಲ ಇವ್ರಿಗೆ ಪರಿಚಯ ಮಾಡಿಸೋದೇ ಮರ್ತ್ಬಿಟ್ಟೆ. ರವಿ ಅಂತ ಕಣ್ರಿ, ಫಾರಿನಲ್ಲಿ ಓದ್ತಿದ್ದಾನೆ.
ಹೌದಾ? ಹಾಂ ಸರಿ ರಾಜು. ಗಂಗಾ ಎಲ್ಲಿ? ನೋಡೆ ರಮ್ಯಾ, ನಿಂಗೆ ಅವಾಗಲೇ ನಾನು ಹೇಳ್ದೆ, ಪಾಪ ಆ ಹುಡುಗ ನೋಡಿದ್ರೆ ಡೀಸೆಂಟ್ ಥರ ಕಾಣಿಸ್ತಿದ್ದಾನೆ, ಯಾಕೆ ಈ ರೀತಿ ಬೈತೀಯಾ ಅಂತ. ನೋಡು, ರಾಜು ತಮ್ಮ ಅಂತೆ ಅವನು. ಕಣೆ, ಗೊತ್ತಿಲ್ಲದೆ ಪಾಪ ಅವ್ರನ್ನ ಬೈದ್ಬಿಟ್ಟೆ. ನಾನೇ ಈಗ ಅವ್ರ ಹತ್ರ ಸಾರಿ ಕೇಳಬೇಕು. ಪಾಪ ಅವ್ರು ಒಂದ್ಸತಿ ಡಿಕ್ಕಿ ಹೊಡೆದಿದ್ದಷ್ಟೇ, ಹೊಡೆದ ತಕ್ಷಣ ಸಾರಿ ಅಂತ ಕೇಳಿದ್ರು. ಆದರೆ ನಾನೇ ಪದೇ ಪದೇ ಕಾಲು ಕರ್ಕೊಂಡು ಜಗಳಕ್ಕೆ ಹೋದಂಗಾಯ್ತು. ಸಾರಿ ರವಿ ಅವರೇ, ನನಗೆ ಕ್ಷಮಿಸ್ಬಿಡ್ರಿ. ನೀವು ರಾಜು ತಮ್ಮ ಅಂತ ನಮ್ಗೆ ಗೊತ್ತಿರಲಿಲ್ಲ. ನೀವು ಈ ರೀತಿ ಹಿಂದ್ಗಡೆಯಿಂದ ಬಂದು ಡಿಕ್ಕಿ ಹೊಡೆದಾಗ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಸಾರಿ ಕಣ್ರಿ, ಕ್ಷಮಿಸ್ಬಿಡ್ರಿ.
It's okay ಕಣ್ರಿ, ಈಗಲಾದರೂ ನಾನು ತಪ್ಪಿಲ್ಲ ಅಂತ ನಿಮ್ಗೆ ಗೊತ್ತಾಯ್ತಲ್ಲ, ನಂಗೆ ಅಷ್ಟೇ ಸಾಕು. ಯಾಕೋ ಏನಾಯ್ತು ರವಿ?
ಅದೇನಿಲ್ಲ ರಾಜು, ಇವರಿಬ್ರು ಹಿಂದ್ಗಡೆ ನೋಡ್ದಲೆ ಸಡನ್ ಆಗಿ ಡಿಕ್ಕಿ ಹೊಡ್ಕೊಂಡು ಇಬ್ರು ವಾದ ವಿವಾದ ಮಾಡ್ತಿದ್ರಷ್ಟೇ.
ಹೌದಾ? ಸರಿ, ಗಂಗನ್ ಕರಿತೀನಿ ತಡೀರಿ. ಗಂಗಾ, ಪ್ರೀತಿ, ಬರ್ರಿ ಇಲ್ಲಿ. ನೋಡು ಗಂಗಾ, ನಿನ್ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ ಇಲ್ಲಿ.
ಹಾಯ್ ರಮ್ಯಾ, ಹಾಯ್ ರಾಧಾ, ಆ, ಹೇಗಿದ್ದೀರಾ ನೀವಿಬ್ರು? ನಿಮ್ಮಿಬ್ರು ನಾನು ಎಷ್ಟು ಮಿಸ್ ಮಾಡ್ಕೊಂತೀನಿ ಗೊತ್ತಾ? ಓಹೋ, ಮಿಸ್ ಮಾಡ್ಕೊಳ್ಳೋಳು ಒಂದ್ ದಿವಸನೂ ಫೋನ್ ಮಾಡಿ ನೀನು ಹೇಗಿದೀಯ ಅಂತ ಹೇಳಿಲ್ವಲ್ಲ. ನಮ್ಮಿಬ್ರಿಗೆ ಎಷ್ಟು ಟೆನ್ಷನ್ ಆಯ್ತು ಗೊತ್ತಾ? ಹೇಗಿದ್ದಾಳೋ ಏನೋ, ಒಂದು ಫೋನ್ ಮಾಡಿಲ್ಲ ಏನಿಲ್ಲ ಅಂತ. ಯಾಕೆ ಒಂದ್ ದಿವಸನೂ ಫೋನ್ ಮಾಡಿ ಮಾತಾಡಲಿಲ್ಲ? ಸಾರಿ ಕಣೆ, ನಾನು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಹಾಗಾಗ್ಬಿಟ್ಟು ನಿಮ್ಮನ್ನ ಫೋನ್ ಮಾಡಿ ನಾನು ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಅಂತ ಹೇಳಕ್ಕಾಗ್ಲಿಲ್ಲ ಕಣ್ರೆ. ಸಾರಿ ಕಣ್ರೆ, ನನಗೆ ಕ್ಷಮಿಸ್ಬಿಡ್ರಿ. ಹಾಗಾದ್ರೆ ನಾವ್ ಇವತ್ತು ಇಲ್ಲಿ ಸಿಗ್ತಿರ್ಲಿಲ್ಲ ಅಂದ್ರೆ ನೀನು ಮತ್ತೆ ನಮ್ಮನ್ನ ಮರ್ತು ಬಿಡ್ತಿದ್ದೆ ಅಲ್ವಾ? ಯಾರು ಅದಕ್ಕೆ ಇವರು? ಇವರು ನನ್ನ ಕಾಲೇಜ್ ಫ್ರೆಂಡ್ಸ್ ಪ್ರೀತಿ, ಇವಳ ಹೆಸರು ರಾಧಾ, ಇವಳ ಹೆಸರು Ramya. Hi, nice to meet you. Hi Preethi, how are you? I am fine, thank you. ಅಂದಂಗೆ ರಾಧಾ, ಇವಳು ನನ್ನ ನಾದ್ನಿ ಪ್ರೀತಿ ಅಂತ. ಆ, ಹಾಗೆ ಆ, ರಾಜು ಪಕ್ಕ ನಿಂತಿದಾರಲ್ಲ, ಅವ್ರ ಹೆಸರು ರವಿ ಅಂತ, ನನ್ನ ಮೈದ್ನ. ಇವರಿಬ್ರು ಅಮೆರಿಕದಲ್ಲಿ ಓದ್ತಿದ್ದಾರೆ. ಹೌದಾ? ನಂಗೆ ಗೊತ್ತಿಲ್ಲದೆ ಇವರಿಗೆ ತಪ್ಪಾಗಿ ಏನೇನೋ ಮಾತಾಡ್ಬಿಟ್ಟೆ ಕಣೆ. ಹೌದಾ? ನೀವು ಅವರನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಕಣೆ. ರವಿ ತುಂಬಾ ಒಳ್ಳೆಯವರು ಗೊತ್ತಾ? ಹೌದಾ, ಸಾರಿ ರವಿ.
It's okay, ಪರವಾಗಿಲ್ಲ.
ನಂಗೆ ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಯಾಕೆ ಬಂದಿದ್ದೀರಾ ಗಂಗಾ? ಏನೇ?
ಅದು ಏನಂದ್ರೆ, ಆ, ನಾನೇ ನಿಮ್ಮನ್ನ ಫೋನ್ ಮಾಡಬೇಕು ಅಂತಿದ್ದೆ ಗಂಗನ ಹತ್ರ ನಂಬರ್ ಇಸ್ಕೊಂಡು. ಆ, ನಾಳಿದ್ದು ನಮ್ಮ ಮನೇಲಿ ನ- ನಂದು ಗಂಗಂದು ರಿಸೆಪ್ಷನ್ ಮಾಡಬೇಕು ಅಂತ ಮನೆಯವರೆಲ್ಲ ಡಿಸೈಡ್ ಮಾಡಿದಾರೆ ಕಣ್ರಿ. ಹಾಗಾಗಿ ಗಂಗಂಗೆ ಶಾಪಿಂಗಿಗೆ ಕರ್ಕೊಂಡ್ ಬಂದಿದ್ದಾರೆ. ನಮ್ಮಮ್ಮ, ದೊಡ್ಡಮ್ಮ, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದಾರೆ.
ಹೌದಾ ಗಂಗಾ? ಮ್, ನಿನ್ನ ಎಲ್ಲರೂ ರಾಜು ಮನೇಲಿ ಎಲ್ಲರೂ ನಿನ್ನನ್ನು ಒಪ್ಕೊಂಡ್ಬಿಟ್ಟ. ನಂಗೆ ಇದನ್ನ ಕೇಳಿ ತುಂಬಾ ಖುಷಿ ಆಯ್ತು ಕಣೆ. ನಾನು ರಾಧಾ ಖಂಡಿತ ಬರ್ತೀವಿ ನಿನ್ನ ರಿಸೆಪ್ಷನ್ಗೆ, ಮಿಸ್ ಮಾಡ್ದಲೆ.
ಹೌದು ಕಣೆ, ರಾಜು ಮನೇಲಿ ಎಲ್ಲ ತುಂಬಾ ಒಳ್ಳೆಯವರು ಗೊತ್ತಾ? ಪ್ರೀತಿ, ರವಿ ಇರ್ಬೋದು, ಪ್ರೀತಿ ಇರ್ಬೋದು, ಹಾಗೆ ನಮ್ಮ ದೊಡ್ಡತ್ತೆ ಇದೆ, ನಮ್ಮ ಅತ್ತೆ, ಆ, ಹಾಗೆ ಚಂದ್ರಿ ಅತ್ತೆ, ಸೋದರತ್ತೆ, ಆ, ಅಜ್ಜಿ ಎಲ್ಲರೂ ತುಂಬಾ ಒಳ್ಳೆಯವರು ಗೊತ್ತಾ? ತುಂಬಾ ರಾಜು ಅವ್ರ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಕಣೆ, ಮನೆ ತುಂಬಾ ಜನ. ಏ, ಹೇಗೆ ಕಾಲ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ ಗೊತ್ತಾ? ನನ್ಗೆ ಇಷ್ಟೊಳ್ಳೆ ಫ್ಯಾಮಿಲಿನ ಕೊಟ್ಟಿದ್ದಕ್ಕೆ thank you so much Raju.
ಹೌದಾ? ಹಾಗಾದ್ರೆ ನೀನು ಖುಷಿ ಖುಷಿಯಾಗಿರ್ತೀಯ ಬಿಡು. ನಿಮ್ಮ ಮನೇಲಿ ಅಷ್ಟೊಂದು ಕಷ್ಟ ಅನುಭವಿಸಿ ಬಂದಿದೀಯಾ, ಹಾಗಾಗಿ ನಿಂಗೀಗ ಎಲ್ಲಾರ ಪ್ರೀತಿನೂ ಸಿಗುತ್ತೆ. ಅಜ್ಜಿದು, ಆ, ಮಾವಂದು, ಅತ್ತೆದು, ಯ- ಆ, ಸೋದರತ್ತೆ ಅಂತೆಲ್ಲ ಹೇಳ್ತಿದ್ಯಾ. ಹಾಗಾದ್ರೆ ಮನೆ ತುಂಬ ಜನ ಇದ್ದಾಗ ನಿಂಗೆ ತುಂಬ ಪ್ರೀತಿ ಸಿಗುತ್ತೆ ಬಿಡೆ ನ- ಗಂಗಾ. ಹೇಗೋ ರಾಜು ಜೊತೆ ಮದುವೆ ಮಾ ಆಗಿ ಒಳ್ಳೆ ಕೆಲಸ ಮಾಡಿದೆ ನೀನು.
ಹೌದು ಕಣ್ರೆ, ಇಂಥ ಒಳ್ಳೆ ಫ್ಯಾಮಿಲಿ ಸಿಕ್ಕಿದ್ದು ನನ್ನ ಪುಣ್ಯ ಅಂತಾನೆ ತಿಳ್ಕೊಂಡಿದ್ದೀನಿ ನಾನು.
ಸರಿ ಕಣ್ರಮ್ಮ, ನಾನು ನಿಮ್ಮನ್ನೆಲ್ಲ ಫೋನ್ ಮಾಡ್ತೀನಿ. ಆ, ಸರಿ ಈಗ ಹೋಗೋಣವಾ, ಅಮ್ಮ ಅವರೆಲ್ಲ ಕಾಯ್ತಿರ್ತಾರೆ.
ಹ್ಞೂ ಸರಿ ಬ್ರೋ, ಹೋಗೋಣ ನಡೀರಿ. ಅದಕ್ಕೆ ಸರಿ, ನೀವೇನೋ ಇವರಿಗೆ ಫೋನ್ ಮಾಡಿ ಫೋನಲ್ಲಿ ಮಾತಾಡ್ಕೊಳ್ರಂತೆ, ನಡೀರಿ ಹೋಗೋಣ. ಅಮ್ಮ ಚಿಕ್ಕಮ್ಮ ಎಲ್ಲ ಕಾಯ್ತಿರ್ತಾರೆ.
ಲಾ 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 ಲಾ. ಹ್ಮ್. ಈ ಪ್ರೀತಿಯು ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ. ಏಯ್ ಹುಷಾರು ಕಣ್ರಿ ರಮ್ಯಾ ಅವರೇ, ಹುಷಾರು.
ಯಾಕೆ, ಏನಾಯ್ತು ರಮ್ಯಾ?
ಏನಾಯ್ತು ರಮ್ಯಾ? ಹಾಂ, ನಾನು ಸ್ಲಿಪ್ಪಾಗಿ ಬೀಳ್ತಿದ್ದೆ ಕಣೆ. Thank you so much Ravi ಅವರೇ. ಸಾಕು ಸಾಕು, ಈಗ ಎದ್ದೊಳೆ ಸಾಕು. Thank you so much Ravi ಅವರೇ, thank you.
Welcome ಕಣ್ರಿ. ಒಂಚೂರು ಓಡಾಡ್ಬೇಕಾರೆ ಸರಿಯಾಗಿ ನೋಡ್ಕೊಂಡು ಓಡಾಡ್ರಿ.
ಸರಿ ಬ್ರೋ, ಬನ್ನಿ ಹೋಗೋಣ.
ಏ ಪ್ರೀತಿ, ಬಾಯ್.
ಬಾಯ್ ಬಾಯ್. ಸಾಕು ಬಾರೇ, ಬಾಯ್ ಬಾಯ್ ಅಂತ ಹೇಳಿದ್ದು, ಇನ್ನು ಹೋಗೋಣ.
Thank you Ravi ಅವರೇ, ನನ್ನ ಫ್ರೆಂಡನ್ನ ಕಾಪಾಡಿದ್ದಕ್ಕೆ. ಇಲ್ಲಾಂದ್ರೆ ಅವ್ರು ಸ್ಲಿಪ್ಪಾಗಿ ಬಿದ್ದು ಸರಿಯಾಗಿ ಗೇಟ್ ಮಾಡ್ಕೊಳ್ಳೋಳು. Thank you so much. ಇವರೆಲ್ಲ ನಂದು ಹಾಗೆ ರಾಜುದು ಪ್ರೀತಿಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ? ಹೌದಾ? ಅದಕ್ಕೆ ಹಾಗಾದ್ರೆ ನಿಮ್ಮ ಫ್ರೆಂಡು ತುಂಬ ಒಳ್ಳೆಯವ್ರು ಬಿಡ್ರಿ, ನಿಮ್ಮ ಪ್ರೀತಿಗೆ ಸಪೋರ್ಟ್ ಮಾಡಿದಾರಲ್ಲ. ಹೌದು ಪ್ರೀತಿ, ನನ್ನ ಮದುವೆ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ದೊಡ್ಡ ಸ್ಟೋರಿನೇ ಇದೆ. ಈ ಯಾವತ್ತಾದ್ರೂ ಒಂದ್ ದಿವಸ ಎಲ್ಲದೂ ಹೇಳ್ತೀನಿ ನಿಮ್ಮ ಹತ್ರ.
ಹೌದಾ? ಅದಕ್ಕೆ ತುಂಬ ಸಪೋರ್ಟ್ ಮಾಡಿದಾರಾ? ಹಾಗಾದ್ರೆ ತುಂಬ ಒಳ್ಳೆ ಫ್ರೆಂಡ್ ಇದ್ದಾರೆ ಬಿಡ್ರಿ ನಿಮಗೆ.
ಹೌದು ರವಿ, ನನ್ನ ಫ್ರೆಂಡ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಇದೆ. ಹ್ಮ್.
ಸರಿ ಬರ್ರಿ ಗಂಗಾ. ಆ, ಪ್ರೀತಿ, ಇಲ್ಲೇ ಹೊರ್ಗಡೆ ಹೋಗಿ ಪಾನಿಪುರಿ ಏನಾದರೂ ತಿನ್ನೋಣವಾ? ನೋ ಬ್ರೋ, ಇಲ್ಲಿ ಹೊರ್ಗಡೆ ಔಟ್ ಸೈಡ್ ಎಲ್ಲ ಚೆನ್ನಾಗಿರಲ್ಲ, ಇಲ್ಲೆಲ್ಲ ಹೈಜೆನಿಕ್ ಇರಲ್ಲ. ಹಾಂ, ಹೇಗೆ ಬೇಕು ಹಾಗೆ ಮಾಡಿರ್ತಾರೆ ಅವರು. ಹ್ಯಾಂಡಿ ಗ್ಲೌಸ್ ಎಲ್ಲ ಹಾಕೊಳ್ಳಲ್ಲ ಗೊತ್ತಾ, ಅದೇ ರೀತಿ ಮಾಡಿರ್ತಾರೆ. ಆ ಥರದ್ದೆಲ್ಲ ತಿಂದರೆ ಹೆಲ್ತಿಗೆ ಸರಿ ಇರಲ್ಲ ನೋಡಿ. ಅಯ್ಯೋ, ನೀನೇನೋ ಅಮೆರಿಕದಲ್ಲಿ ಇದೀಯಪ್ಪ, ಅದಕ್ಕೆ ಈ ಆ ರೀತಿ ಹೇಳ್ತೀಯ. ನಾವು ಡೈಲಿ ಇಲ್ಲೇ ತಿನ್ನೋದಪ್ಪ ಲೋಕಲಲ್ಲೇ. ಹಾಂ, ಏನೂ ಆಗಲ್ಲ, ಬಾರೋ ಒಂದು ದಿವಸ ನಮ್ಮೂರು ಪಾನಿಪುರಿ ಟ್ರೈ ಮಾಡ್ಬಾ.
ಯಾಕೆ ರವಿ ಅವರೇ, ಹಾಗಾದ್ರೆ ನೀವು ರಜಕ್ಕೆಲ್ಲ ಬಂದಾಗ ಇಲ್ಲಿ ಯಾವತ್ತೂ ತಿನ್ನಲ್ವಾ? ನೋ ಅದಕ್ಕೆ ನಾವಿಲ್ಲಿ ತಿನ್ನಲ್ಲ ಗೊತ್ತಾ. ಆ, ನಾವು ಮ ಏನೇ ತಿನ್ಬೇಕು ಅಂದ್ರೆ ಮನೇಲೆ ಅಮ್ಮನ ಕೈಲೇ ಮಾಡಿಸ್ಕೊಂಡು ತಿಂತೀವಿ. ಈ ರೀತಿ ಹೊರಗಡೆ ಔಟ್ ಸೈಡ್ ಎಲ್ಲ ತಿನ್ನಲ್ಲ. ಏನಾಗಲ್ಲ ಬಾ ಪ್ರೀತಿ, ಒಂದ್ಸತಿ ನಮ್ಮ ಜೊತೆ ನಾವು ಹೋಗೋ ಅಂಗಡಿಗೆ ಹೋಗಿ ಪಾನಿಪುರಿ ಟ್ರೈ ಮಾಡಿ, ಅವಾಗ ನಿಮ್ಗೆ ಇಷ್ಟ ಆಗುತ್ತೆ.
ಹ್ಞೂ ಪ್ರೀತಿ, ಹ್ಞೂ ಕಣೋ ರವಿ, ನೀನು ಯಾವತ್ತೂ ಕರೆದ್ರೂ ಬಂದಿಲ್ಲ. ಬಾ, ಒಂದು ಸತಿ ಟ್ರೈ ಮಾಡ್ಬಾ, ಹೇಗಿರುತ್ತೆ ಅಂತ ನೋಡ್ಬಾ. ಹಾಂ, ಆಮೇಲೆ ನೀನೇ ಹೇಳ್ತೀಯ ಅಣ್ಣ ಇನ್ನೂ ಬೇಕು ಇನ್ನೂ ಬೇಕು ಅಂತ. ಹೌದಾ?
ಅದಕ್ಕೆ ಹೇಗೋ ನಿಮ್ಮ ಫ್ರೆಂಡ್ಸ್ ಇಲ್ಲೇ ಇದ್ದಾರಲ್ಲ, ನಿಮ್ಮ ಫ್ರೆಂಡ್ಸಿಗೂ ಕರ್ಕೊಂಡು ಹೋಗೋಣ ನಡೀರಿ. ಹಾಂ ಹೌದು ಗಂಗಾ, ನಿಮ್ಮ ಫ್ರೆಂಡ್ಸಿಗೂ ಕರಿಬೇಕಿತ್ತು. ಪಾಪ ಅವ್ರು ಇಲ್ಲಿಂದನೇ ಹೋಗ್ತಿದಾರಲ್ಲ, ಅವರು ನಮ್ಮ ಜೊತೆ ಪಾನಿಪುರಿ ಎಲ್ಲ ತಿಂದ್ಕೊಂಡು ಹೋಗ್ತಾರೆ. ಕರಿಯಮ್ಮ ಅವರು.
ಸರಿ ಆಯ್ತು ರಾಜು. ಆ, ಸರಿ ಪ್ರೀತಿ, ನಿಂಗೇನು ಇರಿಟೇಟ್ ಆಗಲ್ಲ ಅಂದ್ರೆ ಕರೆಯೋಣ ನನ್ನ ಫ್ರೆಂಡ್ಸಿಗೆ. ಅಯ್ಯೋ ಅದಕ್ಕೆ ಯಾಕೆ ಈ ರೀತಿ ಹೇಳ್ತಿದ್ದೀರಾ? ಕರೀರಿ. ಆ, ನಂಗೇನು ಇರಿಟೇಟ್ ಆಗುತ್ತೆ ನಿಮ್ಮ ಫ್ರೆಂಡ್ಸ್ ಬಂದ್ರೆ? ಹಾಗೇನೂ ಇಲ್ಲಪ್ಪ, ನಾವು ಹಾಗೆಲ್ಲ ಸಣ್ಣ ಪುಟ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ. Thank you Preethi, thank you Raju. ನಂಗೆ ಇಂಥ ಒಳ್ಳೆ ಫ್ಯಾಮಿಲಿ ಕೊಟ್ಟಿದ್ದಕ್ಕೆ thank you Raju.
ನೋಡಿ ಅದಕ್ಕೆ ನೀವು ನಮ್ಮನ್ನೆಲ್ಲ ಪದೇ ಪದೇ thank you thank you thank you ಅಂತ ಹೇಳ್ಕೊಂಡು ನಮ್ಮನ್ನು ಬೇಜಾರು ಮಾಡ್ಕೊತಿದ್ದೀರಾ. ನೀವು ಯಾರು ಹೇಳಿ? ನೀವು ನಮ್ಮ ಬಿಗ್ ಬ್ರೋ ವೈಫು ಅಂದಾಗ ನಮ್ಮ ದೊಡ್ಡತ್ತೆ ಅಂದಮೇಲೆ ನಿಮಗೆ ನಮ್ಮನ್ನ ಹೇಳೋ ಅಧಿಕಾರ ಇದೆ. ನೀವು ಯಾಕೆ ಈ ರೀತಿ ಆ, ಪದೇ ಪದೇ thank you thank you ಅಂತ ಹೇಳ್ತೀರಾ? ಇನ್ನೊಂದ್ಸತಿ ನೀವು ನಮ್ಮನ್ನೆಲ್ಲ thank you thank you ಅಂತ ಹೇಳ್ಬಾರ್ದು ನೋಡಿ.
ಹೌದು ಅದಕ್ಕೆ ನೀವು ಆ ರೀತಿ ಹೇಳಿದ್ರೆ ನಮ್ಮ ಮನಸ್ಸಿಗೂ ಬೇಜಾರಾಗುತ್ತೆ. ಯಾಕೆ ಈ ರೀತಿ ಅದಕ್ಕೆ ನಮ್ಮನ್ನ ಪದೇ ಪದೇ thank you thank you ಅಂತ ಹೇಳ್ತಿದ್ದಾರೆ ಅಂತ. ಅದು ಯಾಕೆ ಆ ರೀತಿ ಹೇಳ್ತಿರ್ತೀನಿ ಅಂದ್ರೆ ಪ್ರೀತಿ, ನಾನು ಇಷ್ಟು ಖುಷಿ ನನ್ನ ಜೀವನದಲ್ಲಿ ಇಷ್ಟು ವರ್ಷದಲ್ಲಿ ಯಾವತ್ತೂ ಕಂಡಿಲ್ಲ ಗೊತ್ತಾ? ನಿಮ್ಮೆಲ್ಲರ ಜೊತೆ ಇದ್ದು ನನಗೆ ಸ್ವರ್ಗನೇ ಸಿಕ್ಕಂಗಾಗ್ತಿದೆ. ಹಾಗಾಗ್ಬಿಟ್ಟು ನನಗೆ ಯಾವ ರೀತಿ ಇದನ್ನು ವ್ಯಕ್ತಪಡಿಸಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ನಾನು ನಿಮ್ಮನ್ನ ಪದೇ ಪದೇ thank you thank you ಅಂತ ಹೇಳ್ತಿರ್ತೀನಿ. ನೀವು ಈ ರೀತಿ ಬೇಜಾರು ಮಾಡ್ಕೊಂತೀರಾ ಅಂದ್ರೆ ಇನ್ಮೇಲೆ ಹೇಳಲ್ಲಪ್ಪ.
ಹೌದು ಕಣೆ ಗಂಗಾ, ನೀನು ಇದೇ ರೀತಿ ಪದೇ ಪದೇ thank you thank you ಅಂತ ಹೇಳ್ಕೊಂಡು ನಮ್ಮನ್ನೆಲ್ಲ ಬೇಜಾರು ಮಾಡಿಸ್ಬೇಡ. ಈಗ ನೀನು ನಮ್ಮ ಫ್ಯಾಮಿಲಿ ಮೆಂಬರು, ಈಗ ನೀನು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಳಾಗಿದೀಯ, ಹಾಗಾಗಿ ಇದೇ ನಿನ್ನ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿಲಿ ಯಾವಾಗಲೂ thank you ಸಾರಿ ಅವೆಲ್ಲ ಇರಬಾರ್ದು, ಗೊತ್ತಾಯ್ತಾ?
ಸರಿ ರಾಜು.